ಇದ್ದೇವೆ. ರಾಧಿ ತನ್ನ ಗಂಡನ ಮರಣದಿಂದಾಗಿ ವಿಧವೆಯಾಗದೆ ಹೋದರೂ ಕೆಲವು ವಿಷಯ ಪರಿಸ್ಥಿತಿಗಳೊದಗಿ ಬಂದು ಅವಳ ಗಂಡನಿಂದ ಬೇರೆಯಾಗಿಯೇ ಉಳಿಯಬೇಕಾಗಿ ಬರುತ್ತದೆ. ವಿಧವೆ ಏನಾಗ್ಲಿಲ್ಲ, ಗಂಡನ ಜೊತೆ ಅಂತೂ ಇರಂಗಿಲ್ಲ. ಏನೋ ಒಂಥರ ಅಲ್ಲಿ ಒಂದು ಮನೇಲಿ ಪರಿಸ್ಥಿತಿ ಸರಿ ಇರೋದಿಲ್ಲ, ಹಂಗಾಗ್ಬಿಟ್ಟು ಅವನು ಬಿಟ್ಟು ಹೋಗ್ಬಿಡ್ತಾನೆ. ಗಂಡ ಹೆಂಡತಿ ಒಟ್ಟಿಗೆ ಇರೋದಿಲ್ಲ. ಈಗ ವಿಧವೆನೂ ಆಗ್ಲಿಲ್ಲ, ಗಂಡನ ಜೊತೆಗಿಲ್ಲ, ಎರಡು ಕಡೆನೂ ಹಾಗೆ. ನಾವು ಹಿಂದೆಯೇ ನೋಡಿದಂತೆ ಬಾಲ್ಯದಲ್ಲೇನೋ ರಾಧೆಯ ಸ್ವಭಾವ ಸರಳವಾಗಿಯೇ ಇತ್ತು. ಆದರೆ ಅವಳ ದುರದೃಷ್ಟ ಅಥವಾ ಮುಂದಿನ ಯಾವುದೋ ಉದ್ದೇಶಕ್ಕಾಗಿಯೋ ಎಂಬಂತೆ ಕಾಯಿಲೆ ಬಿದ್ದಳು. ಮದುವೆಯಾದ ಮೇಲೆ ಅವಳ ಆರೋಗ್ಯ ಇನ್ನಷ್ಟು ಕೆಡುತ್ತಾ ಬಂತು. ಈ ಅನಾರೋಗ್ಯದ ಪರಿಣಾಮವಾಗಿ ಅವಳ ಬುದ್ಧಿಯೂ ಕೆಡುತ್ತಾ ಬಂತು. ಹಠಮಾರಿತನ ಹೆಚ್ಚಿತು. ಇದನ್ನೆಲ್ಲ ಕಂಡು ಶ್ರೀಮಾತೆಯವರು ಒಮ್ಮೆ ಕೇದಾರನ ಹತ್ತಿರ ಮಿಡಿಸುಯ್ದು ನುಡಿದರು. ಏನಪ್ಪ, ನಾನೇನು ಹೇಳಲಿ? ಹಿಂದೇನೋ ಇವಳ ಸ್ವಭಾವ ಚೆನ್ನಾಗಿಯೇ ಇತ್ತು. ಆದರೆ ಈಚೆಗೆ ಇವಳ ದೇಹ ದುರ್ಬಲವಾಗಿ ಬಿಟ್ಟಿದೆ. ಸಾಲದ್ದಕ್ಕೆ ಮದುವೆ ಬೇರೆ ಆಗಿದೆ. ಈಗೀಗ ನನಗೇಕೋ ಅನ್ನಿಸುತ್ತಿದೆ, ಎಲ್ಲಿ ಕೊನೆಗೆ ಇವಳೂ ತನ್ನ ತಾಯಿಯ ಹಾಗೆ ಹುಚ್ಚಿಯಾಗಿ ಬಿಡುತ್ತಾಳೋ ಅಂತ. ಅಂತೂ ನಾನೊಬ್ಬಳು ಹುಚ್ಚಿಯನ್ನು ಸಾಕಿ ಬೆಳೆಸಿದಂತಾಯಿತೇನು?